ಶ್ರೀಶಾಯ ಗುಣರಾಶಯೇ ಹೃದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಅರ್ತಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದಿನಿಂದ ಭಗವಂತನಿಗೆ ಅತಿ ಪ್ರಿಯವಾದಂತಹ ಕಾಲ ಚಾತುರ್ಮಾಸ್ಯ ಕಾಲ. ವರಾಹರೂಪಿಯಾದಂತಹ ಪರಮಾತ್ಮ ಭೂದೇವಿಗೆ ತನಗೆ ಅತಿ ಪ್ರಿಯವಾದಂತಹ ಕಾಲ ಯಾವುದು ಅಂತ ಹೇಳುವಾಗ ಅಸ್ತಿ ಪ್ರಿಯತಮ ಕಾಲ ಎಂಬುದಾಗಿ ಈ ಚಾತುರ್ಮಾಸ್ಯದ ಅವಧಿ ತನಗೆ ಅತಿ ಪ್ರಿಯವಾದ ಕಾಲ ಎಂಬುದಾಗಿ ವರಾಹ ಪುರಾಣದಲ್ಲಿ ವಿವರಿಸಿದ್ದಾನೆ. ಅಂತಹ ಪರಮಾತ್ಮನಿಗೆ ಅತಿ ಪ್ರಿಯವಾದಂತಹ ಈ ಕಾಲದಲ್ಲಿ ಇಂದಿನಿಂದ ಈ ಚಾತುರ್ಮಾಸ್ಯದ ಅವಧಿ ಅನ್ನುವಂತಹದ್ದು ಪ್ರಾರಂಭವಾಗ್ತಾ ಇದೆ. ಚಾತುರ್ಮಾಸ್ಯದ ಅವಧಿಯಲ್ಲಿ ಭಗವಂತ ಇಂದಿನಿಂದ ಯೋಗ ನಿದ್ರೆಗೆ ಅವನು ಆಸೀನನಾಗಿದ್ದಾನೆ. ಯೋಗ ನಿದ್ರಾರೂಢನಾದಂತಹ ಭಗವಂತನ ಒಂದು ಶಯನೋತ್ಸವ ಅನ್ನುವಂತಹ ಈ ಕಾರ್ಯಕ್ರಮ ಏನಿದೆ, ಇಂದಿನ ದಿನ ಪೂಜಾರಾಧನೆಗಳ ನಂತರದಲ್ಲಿ ಭಗವಂತನಿಗೆ ಶಯನೋತ್ಸವದ ಒಂದು ಕಾರ್ಯಕ್ರಮವನ್ನ ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ನಾವೆಲ್ಲ ಆಚರಿಸ್ತೇವೆ. ಆ ಶಯನೋತ್ಸವದ ಸಂದರ್ಭದ ಈ ಪರಮ ಪವಿತ್ರವಾದ ದಿನವನ್ನ ವರ್ಷದ 24 ಏಕಾದಶಿಗಳಲ್ಲಿ ಶಯನಿ ಎಂಬುದಾಗಿ ಈ ಏಕಾದಶಿಗೆ ಶಾಸ್ತ್ರಗಳಲ್ಲಿ ಮಹತ್ವವನ್ನು ನೀಡಿದ್ದಾರೆ. ಇಂತಹ ಏಕಾದಶಿಯಿಂದ ಪ್ರಾರಂಭ ಮಾಡಿ 4 ತಿಂಗಳುಗಳ ಕಾಲ ಏನು ಭಗವಂತನಿಗೆ ಅತಿ ಪ್ರಿಯವಾದ ಕಾಲ ಇದೆ, ಈ ಕಾಲದಲ್ಲಿ ಭಗವಂತನ ಪ್ರೀತಿಗೋಸ್ಕರವಾಗಿ ಅನೇಕ ವ್ರತ ನಿಯಮಗಳು, ಉಪವಾಸಗಳು, ದಾನ ಧರ್ಮಗಳು, ವಿಶೇಷ ಪೂಜೆಗಳು, ಜಪಗಳು ಇವುಗಳನ್ನೆಲ್ಲ ಶಾಸ್ತ್ರದಲ್ಲಿ ವಿಧಾನ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಭಗವಂತನ ಪ್ರೀತಿಗೋಸ್ಕರವಾಗಿ ಆಚರಿಸುವಂತಹ ಈ ಚಾತುರ್ಮಾಸ್ಯದ ವ್ರತದಲ್ಲಿ ಮೊದಲಿಗೆ ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ಪಾಪ ಸಂಸ್ಕಾರ ಎಂಬುದಾಗಿ ಮಾಡಿಕೊಳ್ಬೇಕು. ಪಂಚ ಸಂಸ್ಕಾರಗಳನ್ನು ಶಾಸ್ತ್ರದಲ್ಲಿ ವಿಧಾನ ಮಾಡಿದೆ. ನಾಮ ಸಂಸ್ಕಾರ, ಪುಂಡ್ರ ಸಂಸ್ಕಾರ, ಪಾಪ ಸಂಸ್ಕಾರ ಮೊದಲಾದಂತಹ 5 ಸಂಸ್ಕಾರಗಳು ಹೇಳಿದ್ದಾವೆ. ಅವುಗಳಲ್ಲಿ ಪಾಪ ಸಂಸ್ಕಾರ ಅಂದ್ರೆ ಭಗವಂತನನ್ನ ಉದ್ದೇಶ ಮಾಡಿ ಸುದರ್ಶನ ಹೋಮ, ಸುದರ್ಶನ ಮಂತ್ರಗಳಿಂದ ಸುದರ್ಶನ ಹೋಮವನ್ನು ಮಾಡಿ ಆ ಅಗ್ನಿಯಲ್ಲಿ ಚೆನ್ನಾಗಿ ಕಾಯಿಸಿದಂತಹ ಭಗವಂತನ ಆಯುಧಗಳಾದ ಚಕ್ರ ಶಂಖಗಳನ್ನ ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ಬಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಧಾರಣವನ್ನು ಮಾಡಿ ಗುರುಗಳ ಮೂಲಕವಾಗಿ, ನಮ್ಮ ಕುಲಗುರುಗಳ ಪೀಠದ ಗುರುಗಳ ಮೂಲಕವಾಗಿ ನಾವು ಮಾಡಿಸಿಕೊಂಡು ನಮ್ಮ ದೇಹವನ್ನ ಶುದ್ಧಿ ಮಾಡಿಕೊಳ್ಬೇಕು. ಈ ದೇಹದ ಶುದ್ಧಿ ಆದಾಗ ಭಗವಂತ ನಮ್ಮ ಹೃದಯ ಸಿಂಹಾಸನದಲ್ಲಿ ಅವನ ಆಸೀನನಾಗಿ ನಮ್ಮನ್ನು ಅನುಗ್ರಹಿಸ್ತಾನೆ ಎಂಬುದಾಗಿ ಅನುಸಂಧಾನ. ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಒಂದು ನಮ್ಮ ಲೌಕಿಕ ವ್ಯವಹಾರದಲ್ಲಿ ನೋಡಿದಾಗ ಒಂದು ಪತ್ರ, ಒಂದು ಪೋಸ್ಟ್ ಅನ್ನು ನಾವು ಕಳಿಸಬೇಕಾದ್ರೆ ಅದಕ್ಕೆ ಮುದ್ರಿಕೆ ಅನ್ನುವಂತಹದ್ದು ಬೀಳಬೇಕು. ಮುದ್ರಿಕೆ ಬಿದ್ದಾಗ ಫ್ರಮ್ ಮತ್ತು ಟು ಅಡ್ರೆಸ್ ಅದಕ್ಕೆ ಹೇಗೆ ಗೊತ್ತಾಗ್ತದೋ ಅದರಂತೆ ನಮ್ಮ ದೇಹ ಭಗವಂತನಿಗೆ ಸಂಬಂಧಪಟ್ಟದ್ದು, ಭಗವಂತನ ಪೂಜೆಗೆ, ಭಗವಂತನ ಕೈಂಕರ್ಯಕ್ಕೆ, ಭಗವಂತನ ಆವಾಸ ಸ್ಥಾನಕ್ಕೆ ಇದು ಸಿದ್ಧವಾದಂತಹ ದೇಹ ಎಂಬುದಾಗಿ ಆ ಮುದ್ರಿಕೆಗಳನ್ನ, ಭಗವಂತನ ಆಯುಧಗಳ ಚಿಹ್ನೆಯನ್ನ, ಚಕ್ರ ಶಂಖ ಆಯುಧಗಳ ಚಿಹ್ನೆಗಳನ್ನ ನಾವು ಧಾರಣ ನಮ್ಮ ಗುರುಗಳಿಂದ ಮಾಡಿಸಿಕೊಳ್ಬೇಕು. ಇದನ್ನು ಪುಂಡ್ರ ಸಂಸ್ಕಾರ ಅಂತ ಹೇಳ್ತಾರೆ. ಆಗ ಈ ದೇಹ ವಿಷ್ಣುವಿನ ಭಕ್ತನಾದವನು, ವೈಷ್ಣವನು, ಇವನು ವಿಷ್ಣುವಿನ ಅನುಗ್ರಹಾಕಾಂಕ್ಷಿ ಎಂಬುದಾಗಿ ಅದಕ್ಕೆ ಒಂದು ವಿಶೇಷವಾದ ಮುದ್ರಿಕೆಯನ್ನು ಬೀಳುವ ಮೂಲಕವಾಗಿ ಅದಕ್ಕೆ ಒಂದು ರೆಕಗ್ನೇಷನ್, ಆ ರೀತಿಯಾದ ಸಂಸ್ಕಾರ ಇಂದು ಮುದ್ರಾಧಾರಣೆಯನ್ನ ಮಾಡತಕ್ಕಂತಹದ್ದು ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ಅನೂಚಾನವಾಗಿ ನಡೆದುಕೊಂಡು ಬಂದಂತಹ ಕ್ರಮವಾಗಿದೆ. ನಮ್ಮ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಜೊತೆಯಲ್ಲಿ ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮನ್ ಮಧ್ವಾಚಾರ್ಯರು ತಾವು ಚಕ್ರಶಂಖಗಳನ್ನ ಬಲ ಎಡಭುಜಗಳಲ್ಲಿ ಮಾತ್ರ ತಾವು ಧಾರಣೆ ಮಾಡಿಕೊಂಡು ತಮ್ಮ ಶಿಷ್ಯರಿಗೆ ಧಾರಣೆ ಮಾಡಿಸಿ ಈ ರೀತಿಯಾಗಿ ಅನುಷ್ಠಾನವನ್ನು ಮಾಡಬೇಕು ಎಂಬುದಾಗಿ ಉಪದೇಶನವೂ ಮಾಡಿದ್ದಾರೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾವು ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಮಧ್ವಾಚಾರ್ಯರಿಂದ ಮೊದಲು ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದ ಎಲ್ಲ ಗುರುಗಳು ಸ್ಪರ್ಶ ಮಾಡಿದಂತಹ ಮುದ್ರಿಕೆಗಳು ಮತ್ತು ಆಜ್ಞೆ ಮಾಡಿದಂತಹ ಮುದ್ರಾಧಾರಣೆ, ಸೂಚನೆ ಮಾಡಿದಂತಹ ಸ್ಥಳ ಬಲ ಎಡಭುಜಗಳಲ್ಲಿ ಮಾತ್ರ ಈ ಮುದ್ರಾಧಾರಣೆಯನ್ನು ನಾವು ಮಾಡಿಕೊಂಡು ಮಾಡಿಸಿ ಎಲ್ಲರಿಗೂ ಕೂಡ ವಿಶೇಷವಾಗಿ ವಿಷ್ಣು ದೀಕ್ಷೆಯನ್ನು ನಾವು ನೀಡ್ತಾ ಇದ್ದೇವೆ. ಅಂತಹ ಒಂದು ಕಾರ್ಯಕ್ರಮವನ್ನ ಬೆಂಗಳೂರು ಮಹಾನಗರದ ಜಯನಗರದ ಬಡಾವಣೆಯಾದಂತಹ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ವಿಶಿಷ್ಟ ಕೇಂದ್ರವಾದಂತಹ ಇಲ್ಲಿ ಪ್ರಾತಃ ಕಾಲದಿಂದಲೂ ಕೂಡ ಅನೇಕ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಸ್ವಇಚ್ಛೆಯಿಂದ ಧರ್ಮ ಪಾಲನೆಗೋಸ್ಕರವಾಗಿ ತಾವೆಲ್ಲ ಮುದ್ರಾಧಾರಣೆಗೋಸ್ಕರವಾಗಿ ಇಲ್ಲಿ ಆಗಮಿಸಿ ಇಲ್ಲಿ ನಡೆದಂತಹ ಮೂಲರಾಮದೇವರ ಪೂಜೆ, ಶಯನೋತ್ಸವ, ಸುದರ್ಶನ ಹೋಮ ಮತ್ತು ಮುದ್ರಾಧಾರಣೆ ಇವುಗಳನ್ನ ತಾವು ಪಡೆದು ಎಲ್ಲರೂ ಕೂಡ ಧನ್ಯರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಇದು ಚಕ್ರ ಮುದ್ರೆ, ಇದನ್ನು ಸುದರ್ಶನ ಚಕ್ರ ಅಂತೂ ಹೇಳ್ತಾರೆ. ಇದು ಶಂಖ ಮುದ್ರೆ, ಇದು ಪಾಂಚಜನ್ಯ ಮುದ್ರೆ ಅಂತೂ ಕರೀತಾರೆ. ಇದು ಭಗವಂತನ ಆಯುಧಗಳು. ಇದನ್ನ ಬಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಶ್ರೀಮದ್ ಆಚಾರ್ಯರ ಅನುಯಾಯಿಗಳು, ನಮ್ಮ ಶ್ರೀಮಠದ ಶಿಷ್ಯರು, ಜೊತೆಗೆ ಅನೂಚಾನ ಸಂಪ್ರದಾಯಗಳ ಪದ್ಧತಿಗಳ ಪ್ರಕಾರವಾಗಿ ಧಾರಣೆ ಮಾಡಿ ಮಾಡಿಸುವಂತಹ ಕ್ರಮವಾಗಿದೆ. ಇದನ್ನೆಲ್ಲರೂ ದರ್ಶನ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದಂತಹ ಜ್ಞಾನಿಗಳಿಂದ ಅವರ ಕೈಗಳಿಂದ ಮುಟ್ಟಿದಂತಹ ಮುದ್ರೆಗಳು, ಅವರು ಧಾರಣೆ ಮಾಡಿಕೊಂಡಂತಹ ಮುದ್ರೆಗಳು, ಅವರು ಧಾರಣೆ ಮಾಡಿಸಿದಂತಹ ಮುದ್ರೆಗಳು, ಇದನ್ನು ದರ್ಶನ ಪಡೆದು ಅದೇ ರೀತಿಯಾಗಿ ಮುದ್ರಿಕೆಗಳನ್ನು ಸ್ವೀಕಾರ ಮಾಡಿ ಎಲ್ಲರೂ ಉದ್ಧತರಾಗಬೇಕು.